ವಸ್ತು ತಗೊಂಡು ನೀವೇನ್ ಮಾಡ್ಬೇಕು? ಆ ಆಕೃತಿಗಳನ್ನ ಮಾಡ್ಬೇಕು. ಆಕೃತಿಗಳನ್ನ ಯಾರು ಮಾಡ್ತೀರಿ? ಫಸ್ಟ್ ಇನ್ನೊಂದು ಆಕೃತಿ. ಹಾ, ದಿವ್ಯಾ ಸ್ಟಾರ್ಟ್. ಯಾವ್ದು ಮಾಡ್ತಿ? ಯಾವ ಆಕೃತಿ ಮಾಡ್ತಿ ನೀನು? ಹಾ ಹಾ ವೃತ್ತ ಮಾಡು. ಹಾ, ಕರೆಕ್ಟ್ ಅದನ? ಹಾ, ಕ್ಲಾಪ್ಸ್ ಹಾಕ್ರಕ್ಕಿಗಿ. ಹಾ, ಈಗ ನೋಡ್ರಿ, ಈ ತರ. ಹಾ, ವೃತ್ತ ಆಯ್ತಾ? ಕರೆಕ್ಟ್ ಅದನ? ಓಕೆ, ನೆಕ್ಸ್ಟ್ ಮತ್ತೊಂದು ಆಕೃತಿ ಯಾರು ಮಾಡ್ತೀರಿ ಈಗ? ಹಾ, ನೀ ಯಾವ ಆಕೃತಿ ಮಾಡ್ತಪ್ಪ? ಹಾ, ಕರೆಕ್ಟ್, ತ್ರಿಭುಜ ಮಾಡು. ಓಕೆ ಓಕೆ, ಅವನ್ ಆಗಣ ನೀನ್ ಮಾಡ್ಬೇಕು. ಹಾ, ನೋಡ್ರಿ, ತ್ರಿಭುಜ ಮಾಡ್ಬೇಕು ನೋಡ್ರಿ. Very good. ಏನ್ ಮಾಡತ್ತಮ್ಮ? Very good. ತ್ರಿಭುಜ ಹಂಗಿರ್ತದ ನೋಡ್ರಿ, ಕಾಣತ್ತದ ಎಲ್ಲರಿಗಿ? ಹಾ, ಓಕೆ, ತ್ರಿಭುಜ ಆಯ್ತು, ವೃತ್ತ ಆಯ್ತು. ಈಗ ಮುಂದೆ ಯಾವ್ದು ಮಾಡ್ಬೇಕು?
ಕ್ಯಾನ್ಸಲ್ ಮಾಡು.
ಆಯತ ಮಾಡ್ತಿ. ಹಾ, ದೀಪಿಕಾ ಮಾಡು. ಓಕೆ, ಮಾಡು. ನೋಡ್ರಿ, ಕರೆಕ್ಟ್ ಇದನ? ಆ ಆಯತ ಅದನ? ಹಾ, ಆಯತ ಮಾಡ್ಯಾಳ ಮಾಡಿ, ಕರೆಕ್ಟ್ ಅದನ? ಇದ್ರ ಹೆಸರೇನು? Very very good. ಹಾ, ಈಗ ಯಾರು ಮಾಡ್ತೀರಿ ಇನ್ನೊಂದು? ಹಾ, ಜಾನ್ವಿ ಬಾ ಮಗ, ಮುಂದೆ ಬಾ. ಹಾ, ಚೌಕ ಮಾಡು. ಹಾ, ಇದು ಏನಾಯ್ತು ನೋಡ್ರಿ, ಕರೆಕ್ಟ್ ಅದನ?